ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ರಾಹುಲ್ ಗಾಂಧಿ ಪದೇ ಪದೇ ಮತಗಳ್ಳತನದ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಮತಕಳ್ಳತನ ಆಗಿದೆ ಅಂತ ಮುಖಭಂಗಕ್ಕೆ ಈಡಾಗಿದ್ದಂತ ರಾಹುಲ್ ಈಗ ಮತ್ತೊಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಏನದು ಆರೋಪ, ಜೊತೆಗೆ ಅವರು ಮಾಡ್ತಾ ಇರುವಂತ ಆರೋಪಕ್ಕೆ ಕೊಟ್ಟಂತ ದಾಖಲೆಗಳೇನೇನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವರದಿಯೊಂದಿದೆ, ನೋಡ್ಕೊಂಬನ್ನಿ.
Alanda ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ. ಹೊಸ ಬಾಂಬ್ ಸಿಡಿಸಿದ ರಾಹುಲ್ ಗಾಂಧಿ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತೆ ಮತಗಳ್ಳತನದ ಸುರ್ಸುರ್ ಬತ್ತಿ ಹಚ್ಚಿದ್ದಾರೆ. ಮಹದೇವಪುರ ಬಳಿಕ ಇದೀಗ ಆಳಂದದಲ್ಲೂ ಭಾರಿ ಮತಗಳ್ಳತನವಾಗಿದೆ ಎಂದು ಆರೋಪ ಮಾಡಿದ್ದಾರೆ. ಕರ್ನಾಟಕದ Alanda ಕ್ಷೇತ್ರದ ಬಗ್ಗೆ ರಾಹುಲ್ ಉಲ್ಲೇಖ ಮಾಡಿದ್ದು, ಆರ್ ಸಾವಿರದ ಹದಿನೆಂಟು ಮತಗಳ ಕಳ್ಳತನ ಆಗಿದೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ಆಳಂದದಲ್ಲಿ ಕಾಂಗ್ರೆಸ್ ಮತದಾರರನ್ನೇ ಟಾರ್ಗೆಟ್ ಮಾಡಲಾಗಿದೆ ಎಂದಿದ್ದಾರೆ. ಆದಿನಿವಾಸಿಗಳು, ಒಬಿಸಿ ಸೇರಿದಂತೆ ಕಾಂಗ್ರೆಸ್ಗೆ ಮತ ಹಾಕುವವರ ಹೆಸರುಗಳನ್ನೇ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. Alanda ಕ್ಷೇತ್ರದಲ್ಲಿ ಆರು ಸಾವಿರದ ಹದಿನೆಂಟು ಮತಗಳ್ಳತನ.
Aland is constituency in Karnataka, six thousand eighteen votes. Somebody tried to delete six thousand eighteen votes. We don't know the num- total number of votes that were deleted in Aland.
ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಲ್ಲಿ ಅಕ್ರಮ ನಡೆದಿದೆ.
ನಾಗರಾಜ್ जी, इन्होंने दो एप्लीकेशन छत्तीस सेकंड में फाइल कर दी है। और मजे की बात देखिए, ये चार बजे सुबह उठ के फाइल कर रहे हैं। पता नहीं क्या हुआ, चार बजे सुबह कहा कि भैया मैं दो वोटर को डिलीट करूंगा, और कितने छत्तीस सेकंड में डिलीट कर दिए, फिर सो गए।
ಚುನಾವಣಾ ಆಯೋಗದಿಂದಲೇ ಸಹಾಯ ಸಿಗುತ್ತಿದೆ.
इलेक्शन कमीशन के अंदर से हमें मदद मिलनी शुरू हो गई है। मैं साफ बोल देता हूं, इलेक्शन कमीशन के अंदर से, पहले नहीं हो रहा था, अब इलेक्शन कमीशन के अंदर से इंफॉर्मेशन आ रही है। यह रुकेगा नहीं, यह रुक नहीं सकता है, क्योंकि हिंदुस्तान की जनता इस बात को एक्सेप्ट नहीं करेगी। एक बार हिंदुस्तान की जनता को, हिंदुस्तान के युवाओं को पता लग गया कि वोट चोरी हो रही है, उनकी शक्ति लग जाएगी।
ಹೈಡ್ರೋಜನ್ ಬಾಂಬ್ ಇನ್ನೂ ಬರುವುದಿದೆ.
So, first of all, this is not the H bomb. H bomb is, is coming. Um, this is another milestone in setting up and demonstrating to the youth of this country how elections are being rigged.
Rahul Gandhi ಸಾಲು ಸಾಲು ಆರೋಪ ಮಾಡಿದ್ದಾರೆ. ಆದರೆ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಕೆಲವೇ ಕ್ಷಣದಲ್ಲಿ ನಿಮ್ಗೆ ಗೊತ್ತಾಗಲಿದೆ. Rajashekhara Jagirdar, news desk, Republic Kannada.
ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ರಾಹುಲ್ ಗಾಂಧಿ ಪದೇ ಪದೇ ಮತಗಳ್ಳತನದ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಮತಕಳ್ಳತನ ಆಗಿದೆ ಅಂತ ಮುಖಭಂಗಕ್ಕೆ ಈಡಾಗಿದ್ದಂತ ರಾಹುಲ್ ಈಗ ಮತ್ತೊಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಏನದು ಆರೋಪ, ಜೊತೆಗೆ ಅವರು ಮಾಡ್ತಾ ಇರುವಂತ ಆರೋಪಕ್ಕೆ ಕೊಟ್ಟಂತ ದಾಖಲೆಗಳೇನೇನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವರದಿಯೊಂದಿದೆ, ನೋಡ್ಕೊಂಬನ್ನಿ.
Alanda ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ. ಹೊಸ ಬಾಂಬ್ ಸಿಡಿಸಿದ ರಾಹುಲ್ ಗಾಂಧಿ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತೆ ಮತಗಳ್ಳತನದ ಸುರ್ಸುರ್ ಬತ್ತಿ ಹಚ್ಚಿದ್ದಾರೆ. ಮಹದೇವಪುರ ಬಳಿಕ ಇದೀಗ ಆಳಂದದಲ್ಲೂ ಭಾರಿ ಮತಗಳ್ಳತನವಾಗಿದೆ ಎಂದು ಆರೋಪ ಮಾಡಿದ್ದಾರೆ. ಕರ್ನಾಟಕದ ಆಳಂದ ಕ್ಷೇತ್ರದ ಬಗ್ಗೆ ರಾಹುಲ್ ಉಲ್ಲೇಖ ಮಾಡಿದ್ದು, ಆರ್ ಸಾವಿರದ ಹದಿನೆಂಟು ಮತಗಳ ಕಳ್ಳತನ ಆಗಿದೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ಆಳಂದದಲ್ಲಿ ಕಾಂಗ್ರೆಸ್ ಮತದಾರರನ್ನೇ ಟಾರ್ಗೆಟ್ ಮಾಡಲಾಗಿದೆ ಎಂದಿದ್ದಾರೆ. ಆದಿನಿವಾಸಿಗಳು, ಒಬಿಸಿ ಸೇರಿದಂತೆ ಕಾಂಗ್ರೆಸ್ಗೆ ಮತ ಹಾಕುವವರ ಹೆಸರುಗಳನ್ನೇ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರದ ಹದಿನೆಂಟು ಮತಗಳ್ಳತನ.
Aland is constituency in Karnataka, six thousand eighteen votes. Somebody tried to delete six thousand eighteen votes. We don't know the num- total number of votes that were deleted in Anand.
ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಲ್ಲಿ ಅಕ್ರಮ ನಡೆದಿದೆ.
ನಾಗರಾಜ್ जी, इन्होंने दो एप्लीकेशन छत्तीस सेकंड में फाइल कर दी है। और मजे की बात देखिए, ये चार बजे सुबह उठ के फाइल कर रहे हैं। पता नहीं क्या हुआ, चार बजे सुबह कहा कि भैया मैं दो वोटर को डिलीट करूंगा, और कितने छत्तीस सेकंड में डिलीट कर दिए, फिर सो गए।
ಚುನಾವಣಾ ಆಯೋಗದಿಂದಲೇ ಸಹಾಯ ಸಿಗುತ್ತಿದೆ.
इलेक्शन कमीशन के अंदर से हमें मदद मिलनी शुरू हो गई है।
मैं साफ बोल देता हूं, इलेक्शन कमीशन के अंदर से पहले नहीं हो रहा था, अब इलेक्शन कमीशन के अंदर से इंफॉर्मेशन आ रही है। यह रुकेगा नहीं, यह रुक नहीं सकता है, क्योंकि हिंदुस्तान की जनता इस बात को एक्सेप्ट नहीं करेगी। एक बार हिंदुस्तान की जनता को, हिंदुस्तान के युवाओं को पता लग गया कि वोट चोरी हो रही है, उनकी शक्ति लग जाएगी।
ಹೈಡ್ರೋಜನ್ ಬಾಂಬ್ ಇನ್ನೂ ಬರುವುದಿದೆ.
So, first of all, this is not the eighth bomb. Eighth bomb is, is coming. Um, this is another milestone in setting up and demonstrating to the youth of this country how elections are being rigged.
Rahul Gandhi ಸಾಲು ಸಾಲು ಆರೋಪ ಮಾಡಿದ್ದಾರೆ. ಆದರೆ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಕೆಲವೇ ಕ್ಷಣದಲ್ಲಿ ನಿಮ್ಗೆ ಗೊತ್ತಾಗಲಿದೆ. Rajashekhara Jagirdar, news desk, Republic Kannada.
ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ರಾಹುಲ್ ಗಾಂಧಿ ಪದೇ ಪದೇ ಮತಗಳ್ಳತನದ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಹದೇವಪುರದಲ್ಲಿ ಮತಕಳ್ಳತನ ಆಗಿದೆ ಅಂತ ಮುಖಭಂಗಕ್ಕೆ ಈಡಾಗಿದ್ದಂತ ರಾಹುಲ್ ಈಗ ಮತ್ತೊಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಏನದು ಆರೋಪ, ಜೊತೆಗೆ ಅವರು ಮಾಡ್ತಾ ಇರುವಂತ ಆರೋಪಕ್ಕೆ ಕೊಟ್ಟಂತ ದಾಖಲೆಗಳೇನೇನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ವರದಿಯೊಂದಿದೆ, ನೋಡ್ಕೊಂಬನ್ನಿ.
Alanda ಕ್ಷೇತ್ರದಲ್ಲಿ ಮತಗಳ್ಳತನ ನಡೆದಿದೆ. ಹೊಸ ಬಾಂಬ್ ಸಿಡಿಸಿದ ರಾಹುಲ್ ಗಾಂಧಿ. ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತೆ ಮತಗಳ್ಳತನದ ಸುರ್ಸುರ್ ಬತ್ತಿ ಹಚ್ಚಿದ್ದಾರೆ. ಮಹದೇವಪುರ ಬಳಿಕ ಇದೀಗ ಆಳಂದದಲ್ಲೂ ಭಾರಿ ಮತಗಳ್ಳತನವಾಗಿದೆ ಎಂದು ಆರೋಪ ಮಾಡಿದ್ದಾರೆ. ಕರ್ನಾಟಕದ ಆಳಂದ ಕ್ಷೇತ್ರದ ಬಗ್ಗೆ ರಾಹುಲ್ ಉಲ್ಲೇಖ ಮಾಡಿದ್ದು, ಆರ್ ಸಾವಿರದ ಹದಿನೆಂಟು ಮತಗಳ ಕಳ್ಳತನ ಆಗಿದೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ಆಳಂದದಲ್ಲಿ ಕಾಂಗ್ರೆಸ್ ಮತದಾರರನ್ನೇ ಟಾರ್ಗೆಟ್ ಮಾಡಲಾಗಿದೆ ಎಂದಿದ್ದಾರೆ. ಆದಿನಿವಾಸಿಗಳು, ಒಬಿಸಿ ಸೇರಿದಂತೆ ಕಾಂಗ್ರೆಸ್ಗೆ ಮತ ಹಾಕುವವರ ಹೆಸರುಗಳನ್ನೇ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ. ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರದ ಹದಿನೆಂಟು ಮತಗಳ್ಳತನ.
Aland is constituency in Karnataka, six thousand eighteen votes. Somebody tried to delete six thousand eighteen votes. We don't know the num- total number of votes that were deleted in Anand.
ಬೆಳಿಗ್ಗೆ ನಾಲ್ಕು ಗಂಟೆ ಹೊತ್ತಲ್ಲಿ ಅಕ್ರಮ ನಡೆದಿದೆ.
नागराज जी, इन्होंने दो एप्लीकेशन छत्तीस सेकंड में फाइल कर दी है। और मजे की बात देखिए, ये चार बजे सुबह उठ के फाइल कर रहे हैं।
पता नहीं क्या हुआ, चार बजे सुबह कहा कि भैया मैं दो वोटर को डिलीट करूंगा और कितने छत्तीस सेकंड में डिलीट कर दिए, फिर सो गए।
ಚುನಾವಣಾ ಆಯೋಗದಿಂದಲೇ ಸಹಾಯ ಸಿಗುತ್ತಿದೆ.
इलेक्शन कमीशन के अंदर से हमें मदद मिलनी शुरू हो गई है। मैं साफ बोल देता हूं, इलेक्शन कमीशन के अंदर से, पहले नहीं हो रहा था, अब इलेक्शन कमीशन के अंदर से इंफॉर्मेशन आ रही है। यह रुकेगा नहीं, यह रुक नहीं सकता है, क्योंकि हिंदुस्तान की जनता इस बात को एक्सेप्ट नहीं करेगी। एक बार हिंदुस्तान की जनता को, हिंदुस्तान के युवाओं को पता लग गया कि वोट चोरी हो रही है, उनकी शक्ति लग जाएगी।
ಹೈಡ್ರೋಜನ್ ಬಾಂಬ್ ಇನ್ನೂ ಬರುವುದಿದೆ.
So, first of all, this is not the eighth bomb. Eighth bomb is, is coming. Um, this is another milestone in setting up and demonstrating to the youth of this country how elections are being rigged.
Rahul Gandhi ಸಾಲು ಸಾಲು ಆರೋಪ ಮಾಡಿದ್ದಾರೆ. ಆದರೆ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಕೆಲವೇ ಕ್ಷಣದಲ್ಲಿ ನಿಮ್ಗೆ ಗೊತ್ತಾಗಲಿದೆ. Rajashekhara Jagirdar, news desk, Republic Kannada.